ಕನೂರಿ ಬಾರ್ಡರ್ನಲ್ಲಿ ನಮ್ಮ ಎಲ್ಲ ಚಳುವಳಿ ನಿರತ ರೈತರ ಜೊತೆ ಆ, ಬೆಂಕಿ ಕಾಯ್ತಾ ಕೂತಿದ್ದೀವಿ. ಆ, ಭಾಳ ಚಳಿಯ ವಾತಾವರಣ ಇದೆ. ಇವತ್ತು ಒಂದು ದೊಡ್ಡ ಕಿಸಾನ್ ಮಹಾಪಂಚಾಯತ್ ನಡೆದಿದೆ. ಲಕ್ಷಾಂತರ ರೈತರು ಇವತ್ತು ಭಾಗಿಗಳಾಗಿದ್ದಾರೆ. ಭಾಳಷ್ಟು ಜನ ದಲೈವಾಲ್ ಅವರು ಉಪವಾಸ ಸತ್ಯಾಗ್ರಹವನ್ನು ಕೈಬಿಟ್ಟಿದ್ದಾರೆ, ಚಳುವಳಿ ನಿಂತೋಗಿದೆ ಅಂತ ಮಾಹಿತಿಯನ್ನು, ತಪ್ಪು ಮಾಹಿತಿಯನ್ನು ಹರಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ತಪ್ಪು ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಅರವತ್ತು ದಿವಸಗಳ ಮುಂದುವರಿದ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಒಂದು ಸೂಚನೆ ಮೇರೆಗೆ, ಅವರ ಮನವಿಯ ಮೇರೆಗೆ ಮತ್ತು ಪಂಜಾಬ್ ಸರ್ಕಾರದ ಮುಖ್ಯಸ್ಥರ ಮನವಿಯ ಮೇರೆಗೆ ದಲೈವಾಲ ಅವರು ವೈದ್ಯಕೀಯ ಚಿಕಿತ್ಸೆಯನ್ನು ಪಡೆ ಪಡೀಲಿಕ್ಕೆ ಒಪ್ಕೊಂಡು ಆ ಒಂದು ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಆದರೆ ಉಪವಾಸವನ್ನು ಯಾವತ್ತೂ ಅವರು ಕೈಬಿಟ್ಟಿಲ್ಲ. ಆದರೆ ಸರ ಏನು ವೈದ್ಯರು ಕೊಡುವಂಥ ಚಿಕಿತ್ಸೆಯನ್ನು ಪಡ್ಕೊಂಡು ಇವತ್ತು ಎಪ್ಪತ್ತೆಂಟು ದಿನಗಳು ಉಪವಾಸವನ್ನು ಮುಂದುವರಿಸಿದ್ದಾರೆ. ಇವತ್ತು ಕೂಡ ದೊಡ್ಡ ಸಂಖ್ಯೆಯ ರೈತರು ಬೇರೆ ಬೇರೆ ರಾಜ್ಯದ ಎಲ್ಲ ಕಡೆಯಿಂದ ಬಂದಿದ್ದರು. ಬಹಳ ಯಶಸ್ವಿಯಾದಂಥ ಪಂಚಾಯತನ್ನು ನಡೆಸಿದ್ದೇವೆ. ಹದಿನಾಲ್ಕನೇ ತಾರೀಕು ಕೇಂದ್ರ ಸರ್ಕಾರ ಏನು ಸಭೆ ಮಾಡ್ತೀವಿ ಅಂತ ಹೇಳಿದರೆ, ಆ ಸಭೆಯಲ್ಲಿ ಆಗ್ತಕ್ಕಂಥ ನಿರ್ಣಯಗಳನ್ನು ನೋಡಿ ಮುಂದಿನ ಹೋರಾಟವನ್ನು ಏನು ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡಲಿಕ್ಕೆ ನಾವೆಲ್ಲ ರಾಜ್ಯದ ಮುಖಂಡರು ಇವತ್ತು ತೀರ್ಮಾನ ಮಾಡಿದ್ದೇವೆ. ಇವತ್ತು ನಾವು ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನ, ಹರಿಯಾಣ, ಉತ್ತರ ಪ್ರದೇಶ, ಪಂಜಾಬ್, ಹರಿಯಾಣದ ಸಾವಿರಾರು ರೈತರು ಇವತ್ತು ಈ ಒಂದು ಚಳುವಳಿಯಲ್ಲಿ ಭಾಗವಹಿಸಿದ್ದೇವೆ. ನೋಡಿ, ಭಾಳ ಸಂತೋಷದ ವಿಚಾರ ಅಂದರೆ ಲಕ್ಷಾಂತರ ರೈತರು ಈ ಒಂದು ಚಳುವಳಿಯಲ್ಲಿ ಸಮರೋಪಾದಿಯಲ್ಲಿ ಬಂದು ಸೇರ್ತಾ ಇದ್ದಾರೆ. ಇವತ್ತು ನಾವೆಲ್ಲ ವಿರಾಮವಾಗಿ ಕೂತಿದ್ವಿ. ಚಳಿ ಇರ್ತಕ್ಕಂಥ ಕಾರಣದಿಂದ ಬೆಂಕಿ ಕಾಯ್ತಾ ಕೂತಿದ್ವಿ. ಇವತ್ತಿನ ಸಂದರ್ಭದಲ್ಲಿ ನಾವು ಮತ್ತು ನಮ್ಮ ಹರಿಯಾಣದ ಯುವ ಮುಖಂಡರಂತ ಅಭಿಮನ್ಯುರವರು ಈ ವಿಚಾರವನ್ನು ನಿಮಗೆ ಪ್ರಸ್ತಾಪ ಮಾಡಬೇಕು ಅಂತ ಹೇಳಿ ನಿಮ್ಮ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲಿ ಅದೇ ತ- ತಮಿಳುನಾಡಿನ ಪಾಂಡ್ಯನವರು ಅವರ ರೈತ ತಂಡದೊಂದಿಗೆ ಬಂದಿದ್ದಾರೆ. ಕರ್ನಾಟಕದಿಂದಲೂ ಕೂಡ ಆ, ಹಲವಾರು ರೈತ ತಂಡ ನಾಳೆ ಬೆಳಿಗ್ಗೆ ಇಲ್ಲಿ ಬಂದು ಸೇರ್ತಾ ಇದೆ. ಇನ್ನು ಬ- ಬಹಳಷ್ಟು ಜನ ರೈತರು ಬರಲಿಕ್ಕೆ ಆಸಕ್ತರಾಗಿದ್ದಾರೆ. ತಂಡೋಪ ತಂಡೋಪವಾಗಿ ಮುಂದಿನ ದಿನ ಇಲ್ಲಿ ಬಂದು ಸೇರ್ಕೊಳ್ಳಿ ಅನ್ನುವಂಥ ಮನವಿಯನ್ನು ಮಾಡ್ತೀವಿ. ದೇಶದ ರೈತರ ಒಳಿತಿಗಾಗಿ ಎಂ ಎಸ್ ಪಿ ಗ್ಯಾರಂಟಿ ಕಾನೂನು ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಕಬ್ಬಿನ ಬೆಲೆಯನ್ನು ನಿಗದಿ ಮಾಡುವಾಗ ಏನು ಎಫ್ ಆರ್ ಪಿ ಬೆಲೆಯನ್ನು ನಿಗದಿ ಮಾಡ್ತಾರೆ, ಅದು ಶಾಸನಬದ್ಧ ಬೆಲೆ. ಆ ನೆ- ಬೆಲೆ ನಿಗದಿ ಮಾಡಿದ್ರೆ ಅದಕ್ಕಿಂತ ಕಡಿಮೆಯಾಗಿ ಯಾವುದೇ ಕಾರ್ಖಾನೆಗಳು ಕೊಡ್ಲಿಕ್ಕಾಗಲ್ಲ. ಕಡಿಮೆ ಕೊಟ್ಟರೆ ಅದು ಕಾನೂನು ಕ್ರಮವನ್ನು ಕೈಗೊಳ್ಳುವಂಥ ಅಧಿಕಾರ ಇದೆ. ಅದೇ ರೀತಿ ಎಲ್ಲ ಕೃಷಿ ಉತ್ಪನ್ನಗಳಿಗೂ ಬೆಲೆ ನಿಗದಿ ಮಾಡಬೇಕು ಅನ್ನುವಂಥ ಕಾನೂನನ್ನು ಜಾರಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ದಲೈವಾಲ ಅವರ ಹೋರಾಟದ ಮುಖ್ಯ ಉದ್ದೇಶ. ಆ ಹಿನ್ನೆಲೆಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ, ರಾಜಕೀಯೇತರ ಸಂಘಟನೆ ಕಿಸಾನ್ ಮಜ್ದೂರ್ ಮೋರ್ಚಾ ಇವತ್ತು ವರ್ಷದ ಒಂದು ವರ್ಷದಿಂದ ಈ ಒಂದು ಆ, ಪಂಜಾಬ್ ಹರಿಯಾಣ ಗಡಿನಲ್ಲಿ ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಹಲವಾರು ಬಾರಿ ಈ ಒಂದು ಹೋರಾಟಕ್ಕೆ ಬಂದು ಭಾಗವಹಿಸಿದ್ದೇವೆ. ಇದು ನಾವು ಇಲ್ಲಿ ಬರ್ತಕ್ಕಂಥದ್ದು ನಾಲ್ಕನೇ ಬಾರಿ ಈ ಒಂದು ಹೋರಾಟದಲ್ಲಿ ಭಾಗಿಗಳಾಗ್ತಾ ಇದ್ದೀವಿ. ಮತ್ತು ಕರ್ನಾಟಕದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ಮನವಿಯನ್ನು ಮಾಡ್ತೇನೆ. ನಾನು Kurubur ShanthKumar, ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ. ಎಲ್ಲರಿಗೂ ನಮಸ್ಕಾರ.